ನಿಮ್ಮ ಪಿಡಿಒಗಳು ಎಲ್ಲಿ ಕೆಲಸ ಮಾಡ್ತಾ ಇಲ್ಲ, ಎಲ್ಲಿ ಯಾವ ಊರಾಗೂ ಮಾಡ್ತಾ ಇಲ್ಲ. ಈಗ ನಾನು ಇದು ನರೇಂದ್ರ ಇದೀನಿ. ಆ ಪಿಡಿಒ ನಾ 3 ಗಂಟೆಗೆ ಬರ್ಬೇಕು, ಈಗ 5 ನಿಮಿಷ ಆತ್ ನೋಡಿ ಬಂದು. ಈಗ ಅಕ್ಕಿ ಸಲ ಅರ್ಧ ತಾಸು ಲೇಟ್ ಮಾಡಿಲ್ಲ. ಈಗ ನನಗೆ ಏನು ಕೆಲಸ ಇಲ್ಲ. Take discipline action. Badnur ಅಂತ ನೋಡಿ. ನೀವು ಹಿಂಗೆ ಸಡ್ಲ್ ಬಿಟ್ರೆ ಮತ್ತೆ ನಿಮ್ಮನ್ನ ನಾವು ಲೆಫ್ಟ್ ರೈಟ್ ಹೋಗ್ಬೇಕತ್ತೀನಿ ಮೀಟಿಂಗ್ ನೋಡಿ. ನೀವು ಎಲ್ಲಿ ನೋಡೋ ಒಂದು ಜಿಲ್ಲಾದಾಗ ಒಂದು ನಾಲ್ಕು ಮಂದಿ ಸಸ್ಪೆಂಡ್ ಮಾಡಿ. ನೀವು ಹಿಂಗ್ ಕೂತ್ರೆ ಉಪಯೋಗ ಆಗುದಿಲ್ಲ. ಹಾ, ಅದು ಯಾವಾಗ ಬಿಸಿ ಮುಟ್ತೈತಿ. ನರೇಗಾದ ಕೆಲಸ ಎಲ್ಲಿ ಮಾಡ್ತಾ ಇಲ್ಲ. ಏನ ಕೇಳ ನಿಮ್ಮ ಹೆಸರು ಹೇಳ್ತಾರೆ. ಜಿಲ್ಲಾ ಪಂಚಾಯತ್ ಸಿಇಒ ನಮ್ಗೆ ಪರ್ಮಿಷನ್ ಕೊಟ್ಟಿಲ್ರಿ, ಪರವಾನಗಿ ಕೊಟ್ಟಿಲ್ಲ ಅಂತ ಅವ್ರು ಹೇಳ್ತಾರೆ. ಏನ್ ಹೇಳೋದು, ಯಾವ್ದು ಕರೆ ಯಾವ ಸುಳ್ಳು ಅಂತೇಳಿ? ಯಾಕೆ ಮತ್ತೆ ಯಾಕೆ ನಿಮ್ಮ ಹೆಸರು ಯಾಕೆ ಹೇಳ್ತಾರೆ ಅವ್ರು? ತೋರ್ ನೀವು ಒಳ್ಳೆ ಇಲ್ಲ. ಒಂದು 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 ಕೆಲಸ ಮಾಡಿ, ಒಟ್ಟು ಪಿಡಿಒಗಳು, ನಮ್ಮ ಬೀಳಗಿ ಕ್ಷೇತ್ರ ಪಿಡಿಒಗಳು ಮೀಟಿಂಗ್ ಕರ್ರಿ. ನಾನು ಬರ್ತೀನಿ ಮೀಟಿಂಗ್. ಹಾ, ನಾಳೆ ದಿನ ಊರೊಳಗೆ ಕರೀರಿ. ನಾಳೆ ದಿನ ನಾಳೆ ಸಾಯಂಕಾಲ ರಾತ್ರಿ ಟ್ರೈನಿಗೆ ಬೆಂಗಳೂರು ಹೋಗ್ತೀನಿ, ಮೀಟಿಂಗ್ ಐತಿ. ನೀವು ನಾಳೆ ಕರೀರಿ, 2 ಗಂಟೆಗೆ 3 ಗಂಟೆಗೆ ಕರೀರಿ. ನಾ 3 ಗಂಟೆ ಏನಾಯ್ತು? ಮೂರು ಏನು? ಹಾಂ, 3 ಗಂಟೆ ಕರೀರಿ, ಎಲ್ಲ ಪಿಡಿಒಗಳು ಕರೀರಿ. ಒಂದು ಊರಾಗರ ಪಿಡಿಒಗಳು ಕೆಲಸ ಚಾಲು ಮಾಡಿ ಹೇಳಿ ನೋಡು. ಎಲ್ಲಿ ಇಲ್ಲ ನೋಡ್ರಿ. ಅಂಗನವಾಡಿ ಕಟ್ಟಡ ಮಾಡಕ್ ಬರ್ತೈತಿ, ಬರ್ತೈತಿಲ್ಲ ಸಾಹೇಬ್ರೆ? ಶಾಲಾ ಕಟ್ಟಡ ಮಾಡಕ್ ಬರ್ತೈತಿ, ಸಿಸಿ ರಸ್ತೆ ಮಾಡಕ್ ಬರ್ತೈತಿ, ಗಟ್ರ ಮಾಡಕ್ ಬರ್ತೈತಿ, ಮತ್ತು ಸಮುದಾಯ ಭವನ ಮಾಡಕ್ ಬರ್ತೈತಿ, ಹೊಲಕ್ಕೆ ಹೋಗು ರಸ್ತೆ ಮಾಡಕ್ ಬರ್ತೈತಿ. ಪಂಚಾಯತ್ ನರೇಗಾದಾಗ ಅದಾವಲ್ರಿ ಇವೆಲ್ಲ. ಅದ್ನ ಏನ್ ಹಚ್ತಾರೋ ಕೆಲಸ ಮಾಡಕ್ ಹಚ್ತೀರಿ ನೀವು. ಇದನ್ನ ನೀವು ನಮ್ಗೆ ಸಾಲಿ ಕಲ್ಸಾಕತ್ತಿದ್ರಿ, ಏನ್ ಮಾಡಿಲ್ಲ ನಾನು? ಎಲ್ಲ ಗೊತ್ತೈತಿ ನನಗ. ಕೇಳ್ರಿ, ಕೆಲಸ ಮಾಡ್ಬೇಕಂದ್ರ ಅದಕ್ಕೇನ್ ಹೊರಗಡೆ ಹಾದಿ ಅದಾವ. ನಾಳೆ ಕರೀರಿ, ನಾನೆಲ್ಲ ಹೇಳ್ತೀನಿ. ಕರೀರಿ, ಕರೀರಿ. ನಾಳೆ 3 ಗಂಟೆಗೆ ಮೀಟಿಂಗ್ ಕರೆದು ಬಿಡ್ರಿ. ಈಕೆ ನೋಡ್ರಿ, ಒಂದು ಒಂದು ನೋಟಿಸ್ ಕೊಡ್ರಿ ಬದ್ನೂರು ಈಕಿಗೆ ಪಿಡಿಒ. ನಾ 3 ಗಂಟೆಗೆ ನಾ ಬಂದೀನಿ, 5 ಗಂಟೆಗೆ ಬರ್ತಾಳೆ ಒದ್ದಾಡ್ಕೋತ. ಮತ್ತು ಆ ಊರೊಳಗೆ ಒಂದು ಗಟ್ರ ಸ್ವಚ್ಛ ಮಾಡಿ, ಗಟ್ರ ಸ್ವಚ್ಛ ಮಾಡಿಲ್ಲ 3 ತಿಂಗಳ ಗೊಮ್ಮತ್ ನಾರಾಕತೈತಿ ಅಲ್ಲಿ. ಒಂದು ಗಟ್ರ ಏನು ಮಾಡ್ತಾರೆ ಇವರು?
ಎಷ್ಟು ದಿವಸ ಮಾಡ್ತೀವಿ ಗಟರ್? ಗಟರ್ ಎಷ್ಟು ಸ್ವಚ್ಛ ಮಾಡ್ತೀವಿ? ಎಷ್ಟು ದಿವಸದಾಗ? ಏನು ಕಾರಣ ಹೇಳ್ಬೇಡ. ಒಂದು ವಾರ ಎದಕ್ಕೆ ಬೇಕು ಗಟರ ಸ್ವಚ್ಛ ಮಾಡಕ್ಕೆ?
ಸ್ವಲ್ಪ ಪ್ರಾಬ್ಲಮ್ ಐತ್ರಿ ಭರತ್ಗೌಡ್ರ ಮನೆಯಿಂದ.
ಏನು ಪ್ರಾಬ್ಲಮ್?
ಅದು ಜಾಗನೇ ಇಲ್ಲ ಸರ್ ಅಲ್ಲಿ ಹೋಗಕ್ಕೆ. ಅದು ದಾರಿ ಜಾಗ ಇಲ್ಲ ಸರ್.
ಮಾಡಿದ್ರೆ ಎಲ್ಲ ಐತಿ ಸರ್, ಏನಿಲ್ಲ, ಐತಿ ಸರ್.
ಅದೆಲ್ಲ ನೀರ್ ನಿಂತು.
ಅವ್ರು ನಿಮ್ಗೆ ದಾರಿ ತೋರಿಸ್ತಾರ, ಅವ್ರು ದಾರಿ ತೋರಿಸ್ತಾರ.
3 ತಿಂಗಳ ಅಡ್ಡಾಡೀನಿ ಸರ್.
ನಾಳೆ ಕರೆದು ಬಿಡಿ ಸಾಹೇಬ್ರೆ.
ನನ್ನ ಹತ್ರ ಒಬ್ರು.